ಮ್ಯಾಕ್ಸಿಮಮ್ ಐವತ್ತು ಇಂಚಸ್ ಇಂದ ಅಪ್ ಟು ಮುನ್ನೂರು ಇಂಚಸ್ಗಳವರೆಗೂ ದೊಡ್ಡದಾಗಿ ಮಾಡ್ಕೊಳ್ಬಹುದು ಅಂತ ಪ್ರೈಸ್ ರೇಂಜ್ಗೆ one of the best projector ಅಂತ ಹೇಳ್ಬೋದು. ಹಾಗೆ ನೀವು ಗಮನಿಸಬಹುದು ಯಾವ ತರ ಒಂದು ಕಲರ್ ಬರ್ತಾ ಇದೆ, ಯಾವ ತರ ಒಂದು ಬ್ರೈಟ್ನೆಸ್ ಬರ್ತಾ ಇದೆ. ಪ್ರೊಜೆಕ್ಟರ್ನ ಡೇ ಲೈಟ್ ಅಲ್ಲೂ ಕೂಡ ನೋಡ್ಕೋಬಹುದು. ಅಂದ್ರೆ ನಿಮ್ಮ ಮನೆಯಲ್ಲಿರುವಂತ ಲೈಟ್ಸ್ ಗಳನ್ನು ಕೂಡ ಆನ್ ಮಾಡ್ಕೊಂಡ್ರು ಕೂಡ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ನೋಡಬಹುದು. ನಾನು ಕಂಪ್ಲೀಟ್ಲಿ ಲೈಟ್ ನ ಆನ್ ಕೂಡ ಮಾಡಿದ್ದೀನಿ. ಸೊ ಗಮನಿಸಬಹುದು, ಕಂಪ್ಲೀಟ್ಲಿ ಲೈಟ್ ಇರುವಂತ ಪ್ರದೇಶದಲ್ಲೂ ಕೂಡ ನಿಮಗೆ ಎಷ್ಟೊಂದು ಬ್ರೈಟ್ನೆಸ್ ಆಗಿದೆ ಅಂತಾನೆ ಇಲ್ಲಿ ಗಮನಿಸಬಹುದು. ಯಾವ ಪ್ರೊಜೆಕ್ಟರ್ಗಳನ್ನ ಕಂಪ್ಯಾರಿಸನ್ ಮಾಡೋಕ್ಕೋಸ್ಕರ ನಾನು ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಈ ಗೇಟ್ ಬ್ರ್ಯಾಂಡ್ ನ S nine Pro Gold ಅನ್ನೋ ಒಂದು ಪ್ರೊಜೆಕ್ಟರ್ ನನ್ನ ಹತ್ರ ಈ ರೀತಿಯಾಗಿದೆ. ಸೊ ಇಲ್ಲಿ ಗಮನಿಸಬಹುದು, ಇದು ಕ್ಯೂ ಲೆವೆನ್ ಮ್ಯಾಕ್ಸ್ ಅಂದ್ರೆ aun Q eleven Max ಅನ್ನೋ ಒಂದು ಪ್ರೊಜೆಕ್ಟರ್ ಕೂಡ ಇದೆ. ಎರಡೂ ಕೂಡ ಒಟ್ಟಿಗೆ ಇಟ್ಬಿಟ್ಟು ಆನ್ ಕೂಡ ಮಾಡಿರುವಂತದ್ದು. ಇನ್ನು ನೀವು ಗಮನಿಸಬಹುದು, ಕ್ಯೂ ಲೆವೆನ್ ಮ್ಯಾಕ್ಸ್ ನ ಝೂಮ್ ಮಾಡಿದ್ರೆ ಇಲ್ಲಿ ಗಮನಿಸಬಹುದು, ಕ್ಯೂ ಲೆವೆನ್ ಮ್ಯಾಕ್ಸ್ ನ ಝೂಮ್ ಮಾಡಿದ್ರೆ ನಿಮ್ಗೆ ಈ ತರ ಕಾಣಿಸುತ್ತೆ. ಅದೇ ಈ ಗೇಟ್ ಬ್ರ್ಯಾಂಡಿಂಗ್ ಅಲ್ಲಿ ಗಮನಿಸಿದ್ರೆ ನಿಮ್ಗೆ ಈ ರೀತಿಯಾಗಿ ಕಾಣಿಸುತ್ತೆ. Back to the Gadget World Kannada. ಇವತ್ತು ನನ್ನ ಮುಂದೆ A U N Q eleven Max ಕೂಡ ಇರುವಂತದ್ದು, ಹಾಗೆ ಈ ಗೇಟ್ ಬ್ರ್ಯಾಂಡ್ ನ ಟಾಪ್ ಮಾಡೆಲ್ ಆಗಿರುವಂತಹ ಎಸ್ ನೈನ್ ಪ್ರೋ ಗೋಲ್ಡ್ ಅನ್ನೋ ಒಂದು ಪ್ರೊಜೆಕ್ಟರ್ ಕೂಡ ಇರುವಂತದ್ದು. ಸೊ ಎರಡು ಪ್ರೊಜೆಕ್ಟರ್ ಕೂಡ ನಿಮಗೆ ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಪ್ರೈಸ್ ಇರುವಂತದ್ದು. ಅದೇ ನಮ್ಮ Laksha Enterprises ಅಲ್ಲಿ ನೀವು ತಗೊಂಡ್ರೆ ಕೇವಲ ಇಪ್ಪತ್ತೆರಡು ಸಾವಿರ ರೂಪಾಯಿ ಜೊತೆಗೆ ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತದೆ. ಅದಾದ ನಂತರ ಆಫ್ಟರ್ ಸರ್ವಿಸ್ ಕೂಡ ನಮ್ಮಲ್ಲಿ ಸಿಗುವಂಥದ್ದು. ಬನ್ನಿ, ಈ ಎರಡು ಪ್ರೊಜೆಕ್ಟರ್ ಅಲ್ಲಿ ಯಾವುದು ತುಂಬಾನೇ ಸ್ಟ್ರಾಂಗೆಸ್ಟ್ ಮಾಡೆಲ್ಸ್ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏನಾದ್ರೂ ಬಿಸ್ನೆಸ್ ಪರ್ಪಸ್ಗಾಗಿರ್ಲಿ, ಎಜುಕೇಶನ್ ಪರ್ಪಸ್ಗಾಗಿರ್ಲಿ, ಅಥವಾ ಮನೆಯಲ್ಲೇ ಸಿನಿಮಾ ಥಿಯೇಟರ್ ತರ ಒಂದು ಸೆಟಪ್ ನ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಎರಡು ಪ್ರೊಜೆಕ್ಟರ್ ಕೂಡ ತುಂಬಾನೇ ಚೆನ್ನಾಗಿರುವಂತದ್ದು. ಅದರಲ್ಲೂ ಕೂಡ ಸುಮಾರು ಜನಕ್ಕೆ ಡೌಟ್ಸ್ ಇರುತ್ತೆ, ಯಾವುದು ವ್ಯಾಲ್ಯೂ ಫಾರ್ ಮನಿ ಇರುವಂತ ಪ್ರಾಡಕ್ಟ್ ಅಂತ ಸುಮಾರು ಜನ ಹುಡುಕ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಎರಡು ಪ್ರೊಜೆಕ್ಟರ್ ಕೂಡ ತಂದಿರಬಹುದು, A U N Q eleven Max ಹಾಗೆ ಈ ಗೇಟ್ನ ಎಸ್ ನೈನ್ ಪ್ರೋ ಗೋಲ್ಡ್ ಅನ್ನೋ ಒಂದು ಪ್ರೊಜೆಕ್ಟರ್ ಕೂಡ ಇರುವಂತದ್ದು. ಇವೆರಡು ಪ್ರೊಜೆಕ್ಟರ್ ಅಲ್ಲೂ ಕೂಡ ಮ್ಯಾಕ್ಸಿಮಮ್ ಐವತ್ತು ಇಂಚಸ್ ಇಂದ ಅಪ್ ಟು ಮುನ್ನೂರು ಇಂಚಸ್ ಗಳವರೆಗೂ ದೊಡ್ಡದಾಗಿ ಮಾಡ್ಕೊಳ್ಬಹುದು ಅಂತ ಕಂಪನಿ ಸೈಡ್ ಹೇಳುತ್ತೆ. ಬಟ್ ನನ್ನ ಪ್ರಕಾರ ಒಂದು ನೂರ ಇಪ್ಪತ್ತರಿಂದ ಒಂದು ನೂರ ಎಂಬತ್ತು ಇಂಚಸ್ ವರೆಗೂ ನೀವು ತುಂಬಾನೇ ಕ್ಲಾರಿಟಿ ಇರುವಂತ ಒಂದು ಇಮೇಜ್ ನ ನೋಡ್ಕೋಬಹುದು. ಅಂದ್ರೆ ನೂರ ಎಂಬತ್ತು ಇಂಚಸ್ ವರೆಗೂ ನೀವು ನೋಡ್ಕೊಂಡ್ರು ಕೂಡ ಒಂದು ಅದ್ಭುತವಾದ ಕ್ವಾಲಿಟಿನ ಎರಡು ಪ್ರೊಜೆಕ್ಟರ್ಗಳು ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಈ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಯಾವುದು ತುಂಬಾನೇ ಬ್ರೈಟ್ನೆಸ್ ಇರುತ್ತೆ, ಮತ್ತೆ ಯಾವುದು ತುಂಬಾನೇ ಶಾರ್ಪ್ನೆಸ್ ಇರುತ್ತೆ, ಯಾವುದು ತುಂಬಾನೇ ಕಲರ್ ಪ್ರೊಡಕ್ಷನ್ ಮಾಡುತ್ತೆ, ಯಾವುದು ತುಂಬಾನೇ ಸ್ಪೆಸಿಫಿಕೇಶನ್ ಅಲ್ಲಿ ಯಾವುದು ಸ್ಟ್ರಾಂಗ್ ಇದೆ ಅನ್ನೋದಕ್ಕೋಸ್ಕರ ಈ ಎರಡು ಪ್ರಾಜೆಕ್ಟ್ ನ ಈ ಒಂದು ವಿಡಿಯೋದಲ್ಲಿ ಕಂಪ್ಯಾರಿಸನ್ ಮಾಡ್ತೀನಿ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಆಮೇಲೆ ಕಮೆಂಟ್ ಕೂಡ ಮಾಡಬಹುದು ಯಾವುದು ನಿಮಗೆ ಇಷ್ಟವಾದ ಪ್ರೊಜೆಕ್ಟರ್ ಅಂತ. ಮೊದಲಿಗೆ A U N Q eleven Max ನ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನೋಡಬಹುದು, A U N Q eleven Max ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಮುಂದೆ ಬಂದ್ರೆ ಲೆನ್ಸ್ ನಿಮಗೆ ಈ ರೀತಿ ಕಾಣಿಸುತ್ತೆ. ಇದರಲ್ಲೂ ಕೂಡ L T P S plus wide angle cinemascopic lens ನ ಬಳಸಿರುವಂತದ್ದು. ಮುಂದ್ಗಡೆ ಡಿಸೈನ್ ಮಾತ್ರ ಸಖತ್ತಾಗಿರುವಂತದ್ದು. ಹಾಗೆ ಇದು ಕೂಡ auto focus, auto keystone, auto obstacle avoidance ಜೊತೆಗೆ ಫುಲ್ಲಿ ಆಟೋಮೆಟಿಕ್ ಫೀಚರ್ಸ್ ಇರುವಂತಹ ಆಂಡ್ರಾಯ್ಡ್ ಟ್ವೆಲ್ ನ ಹೊಂದಿರುವಂತಹ ಪ್ರೊಜೆಕ್ಟರ್. ಹಾಗೆ ಗಮನಿಸಬಹುದು, A U N branding logo ಕೂಡ ಕಾಣಿಸುತ್ತೆ. ಹಾಗೆ ಇಲ್ಲಿ ಮ್ಯಾನ್ಯುವಲ್ ಒಂದು ಬಟನ್ಸ್ ಕೂಡ ಕಾಣಿಸುವಂತದ್ದು. ಅಂದ್ರೆ ರಿಮೋಟ್ ಏನಾದ್ರು ಮಿಸ್ ಆದ್ರೆ ನೀವು ಇಲ್ಲಿಂದ ಕೂಡ ಆನ್ ಮಾಡ್ಕೋಬಹುದು. ಇನ್ನೊಂದೇನಪ್ಪ ಅಂದ್ರೆ ಡಾಲ್ಬಿ ಡಿಜಿಟಲ್ ಮತ್ತೆ ಡಾಲ್ಬಿ ಡಿಜಿಟಲ್ ಪ್ಲಸ್ ಕೂಡ ಇದರಲ್ಲಿ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಸಖತ್ ಒಂದು ಒಳ್ಳೆ ಆಪ್ಷನ್. ಸೊ ಹಾಗೆ ಇನ್ನು ಪೋರ್ಟ್ಸ್ಗಳ ವಿಷಯಕ್ಕೆ ಬಂದ್ರೆ ನಿಮಗೆ ಇದರಲ್ಲಿ ಗಮನಿಸಬಹುದು, ಒಂದು ಆರ್ ಜೆ ಅಂದ್ರೆ R J forty five cables ನ ಪೋರ್ಟ್ಸ್ ಕೂಡ ಕೊಟ್ಟಿರುವಂತದ್ದು, ಎರಡು ಯು ಎಸ್ ಬಿ ಪೋರ್ಟ್ಸ್ ಇರುವಂತದ್ದು. ಇಲ್ಲಿ ನೀವು ಪೆನ್ ಡ್ರೈವ್ ಮತ್ತೆ ಕಾರ್ಡ್ ರೀಡರ್ ಕೂಡ ಹಾಕೊಂಡು ಕೂಡ ನಿಮ್ಮ ದೊಡ್ಡ ಒಂದು ಫೋಟೋ ಆಗಿರಲಿ, ವಿಡಿಯೋ ಆಗಲಿ ನೋಡ್ಕೋಬಹುದು. ಹಾಗೆ ಇದರಲ್ಲಿ ಎರಡೆರಡು H D M I ports ಕೂಡ ಕೊಟ್ಟಿರುವಂಥದ್ದು ಈ ಒಂದು ಯೂನಿಕ್ ಆದ ವಿಷಯ. ಹಾಗೆ ಒಂದು I R receiver three point five M ನ ಒಂದು ಜಾಕ್ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಪವರ್ನ ಕನೆಕ್ಟ್ ಮಾಡೋಕೆ ಒಂದು ಸಾಕೆಟ್ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇನ್ನು ಬ್ಯಾಕ್ ಸೈಡ್ನ ವಿಷಯಕ್ಕೆ ಬಂದ್ರೆ ಇಲ್ಲಿ ನಿಮಗೆ ಒಂದು ಫಿಲ್ಟರ್ ಕ್ಯಾಪ್ನ ಒಂದು ಆಪ್ಷನ್ ಸಹ ಇರುವಂಥದ್ದು. ಸೊ ಇದನ್ನ ನೀವು ಒಂದು ಇಪ್ಪತ್ತು ದಿನಕ್ಕೆ ಮತ್ತೆ ಒಂದು ಹತ್ತು ದಿವಸ ಅಥವಾ ಹದಿನೈದು ದಿವಸಕ್ಕೆ ಒಂದ್ಸಲ ಈ ಒಂದು ಫಿಲ್ಟರ್ ಕ್ಯಾಪ್ನ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೆ ಪ್ರೊಜೆಕ್ಟರ್ ಅಲ್ಲಿ ಯಾವುದೇ ತರ ಡೆಸ್ಟ್ನ ಹೋಗುವಂತ ಅವಕಾಶಗಳಿರಲ್ಲ ಅಂತ ಹೇಳ್ಬೋದು. ಇದು ಮಾಡೆಲ್ಸ್ ಅಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ಫಿಫ್ಟೀನ್ ವ್ಯಾಟ್ನ ಒಂದು ಹೈಫೈ ಸ್ಪೀಕರ್ ಕೂಡ ಕೊಟ್ಟಿರುವಂತದ್ದು ಗುರು. ಲಿಟ್ರಲಿ ಕ್ರೇಜಿ ವಿಷಯ. ನೀವು ಒಂದು ಸೌಂಡ್ ಇಲ್ಲ ಅಂದ್ರೂ ಕೂಡ ಆರಾಮವಾಗಿ ಆ ಒಂದು ಇಪ್ಪತ್ತು ಜನ ಮೂವತ್ತು ಜನ ಕೂತಿದ್ರು ಕೂಡ ಆರಾಮವಾಗಿ ಆ ಒಂದು ಸೌಂಡ್ ಇದು ಅಂದ್ರೆ ಅಷ್ಟು ಜನಕ್ಕೆ ರೀಚ್ ಆಗುವಂತ ಒಂದು ಎಫೆಕ್ಟ್ನೆಸ್ ಸೌಂಡ್ ಹಾಕಿರುವಂತದ್ದು ನಿಜವಾಗ್ಲೂ ಒಂದು ಅದ್ಭುತವಾದ ವಿಷಯ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಇದು ಇದರಲ್ಲಿರುವಂತಹ ಸ್ಪೀಕರ್ ಯಾವ ತರ ಒಂದು ಎಫೆಕ್ಟ್ನೆಸ್ ಕೇಳಿಸುತ್ತೆ ಅನ್ನೋದಕ್ಕೋಸ್ಕರ ನೀವು ಟ್ರಯಲ್ ಕೂಡ ನಾನು ಇವಾಗ ಪ್ಲೇ ಮಾತಾಡಿದ್ರೆ native one zero eight zero native resolution ಹೊಂದಿದ್ರು ಕೂಡ ನಿಮಗೆ ಫೋರ್ ಕೆ ವರ್ಗೂ ಕೂಡ ಸಪೋರ್ಟ್ ಮಾಡುತ್ತೆ. ಅಂದ್ರೆ ನೀವು ಏನಾದರೂ ಫೈರ್ ಸ್ಟಿಕ್ ಹಾಕೊಂಡ್ರೆ ಅಥವಾ ಏರ್ ಫೈಬರ್ ಕನೆಕ್ಷನ್ಸ್ ಏನಾದರೂ ಸೆಟಪ್ ಬಾಕ್ಸ್ ಹಾಕೊಂಡ್ರೆ ನೀವು one two one six zero pixels ಅಲ್ಲಿ ಪ್ಲೇ ಆಗುತ್ತೆ. ಇನ್ನು ಪಿಕ್ಚರ್ ಕ್ವಾಲಿಟಿ ವೈಸ್ ಬಂದ್ರೆ ten thousand is to one contrast ratio ಕೂಡ ಇರುವಂತದ್ದು. ಅಂದ್ರೆ ಬ್ಲರ್ ಫ್ರೀ ಇಮೇಜಸ್ ನ ಇದು ಕ್ರಿಯೇಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಇನ್ನು ಕಲರ್ ಪ್ರೊಡಕ್ಷನ್ ಬಂದ್ರೆ one point five billion plus colour ನ ಪ್ರೊಡಕ್ಷನ್ ಮಾಡುತ್ತೆ. ಒಂದು ಅಮೇಸಿಂಗ್ ಕ್ವಾಲಿಟಿಯಲ್ಲಿ ನಿಮಗೆ ವಿಡಿಯೋ ಕ್ಲಾರಿಟಿ ಕೂಡ ಬರುವಂತದ್ದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು ಎಷ್ಟೊಂದು ವಿಡಿಯೋ ಕ್ವಾಲಿಟಿ ಯಾವ ತರ ಇದೆ ಅಂತ. ನನಗಂತೂ ಈ ಒಂದು ಪ್ರೈಸ್ಗೆ ಒನ್ ಆಫ್ the best ಕ್ವಾಲಿಟಿಯ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಅಂದ್ರೆ ನೀವು ಇಪ್ಪತ್ತೆರಡು ಸಾವಿರ ರೂಪಾಯಿ ರೇಂಜಲ್ಲಿ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಎಲ್ಲೇ ಹುಡುಕಿದ್ರು ಕೂಡ ನಿಮಗೆ ತರ್ಟಿ ತೌಸಂಡ್ ಲೂಮಿನೆನ್ಸ್ ಇರುವಂಥ ಪ್ರೊಜೆಕ್ಟರ್ ಸಿಗಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಸಖತ್ತಾಗಿರುವಂಥ ಒಂದು ಬ್ರೈಟೆಸ್ಟ್ ಮಾಡೆಲ್ ಅಂತ ಹೇಳ್ಬೋದು. ಅಂದ್ರೆ ಇದೊಂದು ಲೈಟ್ ಆನ್ ಮಾಡ್ಕೊಂಡ್ರು ಕೂಡ ಆರಾಮಾಗಿ ನೋಡ್ಕೊಳ್ಬೋದು. ಒಂಥರ ಯೂನಿಕ್ ಆದ ವಿಷಯ. ಇದರ ಬಗ್ಗೆ ಎಲ್ಲ ನಾನು ಪ್ರಾಕ್ಟಿಕಲ್ ಆಗಿ ನಂತರ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇವಾಗ ಈ ಗೇಟ್ ಬ್ರ್ಯಾಂಡಲ್ಲಿ S nine Pro Gold ಅನ್ನೋ ಒಂದು ಪ್ರಾಜೆಕ್ಟ್ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇದು ಕೂಡ ಲುಕ್ ಮತ್ತೆ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ವೈಸ್ ಅಲ್ಲಿ ಒನ್ ಆಫ್ the best ಕ್ವಾಲಿಟಿಯ ಪ್ರಾಡಕ್ಟ್ ಅಂತ ಹೇಳ್ಬೋದು. ಲುಕ್ ಮಾತ್ರ ಕ್ರೇಜಿ ಆಗಿದೆ ಅಂತ ಹೇಳ್ಬೋದು. ಗಮನಿಸಬಹುದು, ಒಂದು ಗೋಲ್ಡ್ ಕಲರ್ ಫಿನಿಶಿಂಗ್ ಲುಕ್ ಅಲ್ಲಿ ಸಖತ್ ಒಂದು ಕಾಂಬಿನೇಷನ್ ಕಾಣಿಸಿರ್ಬೋದು. ಅಂದ್ರೆ ಬ್ಲ್ಯಾಕು ಮತ್ತೆ ಗೋಲ್ಡ್ ಕಲರ್ ಸಖತ್ ಒಂದು ಲುಕ್ ನ ಕೊಡುತ್ತೆ. ಹಾಗೆ ಇದು ಕೂಡ auto focus, auto keystone, auto obstacle avoidance ಜೊತೆಗೆ ಕಂಪ್ಲೀಟು ಇದು ಕೂಡ ಫುಲ್ಲಿ ಆಟೋಮೆಟಿಕ್ ಪ್ರೊಜೆಕ್ಟ್ರು. ಸೊ ಮೇಲ್ಗಡೆ ಬಂದ್ರೆ ಒಂದು ನೋಡ್ಬೋದು ನೀವು ಡಿಸ್ಕ್ ಆಕಾರದಲ್ಲಿ ಒಂದು ಕೊಟ್ಟಿರುವಂಥದ್ದು. ಇದು ಕೂಡ ಒಂದು ಒಳ್ಳೆ ಲುಕ್ನ ಕೊಡುತ್ತೆ. ಇನ್ನು ಇದರ ಪೋರ್ಟ್ಸ್ಗಳ ಬಗ್ಗೆ ಮಾತಾಡಿದ್ರೆ ನಾನು ಇವಾಗ ಕಂಪ್ಯಾರಿಸನ್ ಕೂಡ ಮಾಡ್ತಾ ಇದ್ದೀನಿ, ಗಮನಿಸಬಹುದು. ಇದರಲ್ಲೂ ಕೂಡ ಆರ್ ಜಿ ಫೋರ್ಟಿ ಫೈವ್, ಇದರಲ್ಲೂ R G forty five cables ಕೂಡ ಇದೆ. ಇದರಲ್ಲಿ ಟೂ ಯು ಎಸ್ ಬಿ ಮತ್ತೆ two H D M I ಕೊಟ್ಟರೆ ಇದರಲ್ಲಿ ಒನ್ ಯು ಎಸ್ ಬಿ ಮತ್ತೆ ಒನ್ ಪೋರ್ಟ್ಸ್ನ ಕೊಟ್ಟಿದ್ದಾರೆ. ಸೊ ಸ್ಪೆಸಿಫಿಕೇಶನ್ ಪೋರ್ಟ್ಸ್ಗಳ ವೈಸ್ ಅಲ್ಲಿ Q eleven Max better option ಅಂತ ಹೇಳ್ಬೋದು. ಯಾಕಂದ್ರೆ ಎರಡೆರಡು ಆಪ್ಷನ್ ಕೊಟ್ಟಿದ್ದಾರೆ, ಇದರಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಆಸ್ ಯೂಸಲ್ ಇದರಲ್ಲೂ ಕೂಡ I R receiver ಕೂಡ ಇರುವಂಥದ್ದು, ಒಂದು ಪವರ್ ಬಟನ್ ಸಹ ಇದೆ. ಸೊ ಇನ್ನು ಈ ಎರಡು ಪ್ರಾಜೆಕ್ಟಲ್ಲಿ ಈ ಎರಡು ಪ್ರಾಜೆಕ್ಟ್ನ ಬ್ರೈಟ್ನೆಸ್ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ತರ್ಟಿ ತೌಸಂಡ್ ಲೂಮಿನೆನ್ಸ್ ಕೊಟ್ಟಿದ್ದಾರೆ. ಆನ್ಸಿ ಲೂಮಿನೆನ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಐನೂರು ಅಂದ್ರೆ two thousand five hundred ANSI luminance ನ ಕೊಟ್ರೆ ಈ ಗೇಟ್ ಮಾಡೆಲ್ಸ್ ಅಲ್ಲಿ ಸೇಮ್ ಪ್ರೈಸ್ ಇದ್ರೂ ಕೂಡ fifteen thousand luminance, thousand five hundred ANSI luminance ನ ಕೊಟ್ಟಿದ್ದಾರೆ. So better option Q eleven Max ಅಂತ ಹೇಳ್ಬೋದು. ಇನ್ನು ಇದರ ಸ್ಪೆಸಿಫಿಕೇಶನ್ ವೈಸ್ಗೆ ಬರೋದಾದ್ರೆ ಇದರಲ್ಲಿ ಅಂದ್ರೆ ಒಂದು ಲ್ಯಾಂಪ್ ಅವರ್ಸ್ನ ವಿಷಯಕ್ಕೆ ಬಂದ್ರೆ ಇದರಲ್ಲಿ ಫಿಫ್ಟಿ ತೌಸಂಡ್ ಅವರ್ಸ್ನ ಕೊಟ್ಟಿರೋದಾರೆ. ಲಿಟ್ರಲಿ ನೀವು ಒಂದು ಡೈಲಿ ಹತ್ತು ಅವರ್ ನೋಡಿದ್ರು ಕೂಡ ಹದಿನೈದು ಹನ್ನೆರಡರಿಂದ ಹದಿಮೂರು ವರ್ಷ ಆದರೂ ಕೂಡ ಲ್ಯಾಂಪ್ ಅವರ್ಸ್ ಖಾಲಿ ಆಗಲ್ಲ. ಇದರಲ್ಲಿ ಮೂವತ್ತು ಸಾವಿರ ಅವರ್ಸ್ ಕೊಟ್ಟಿದ್ದಾರೆ. ಸೊ ಇದು ಕೂಡ ಎಂಟು ಒಂಬತ್ತು ವರ್ಷ ಆರಾಮಾಗಿ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಅಂದ್ರೆ ಲ್ಯಾಂಪ್ ಅವರ್ಸ್ನ ವಿಷಯಕ್ಕೆ ಬರೋದಾದ್ರೂ Q eleven more better option ಅಂತ ಹೇಳ್ಬೋದು. ಇನ್ನು ಸ್ಪೆಸಿಫಿಕ್ ಈ ಗೇಟ್ ಮಾಡೆಲ್ಸ್ ಅಲ್ಲಿ ಆಂಡ್ರಾಯ್ಡ್ ನೈನ್ ಸಪೋರ್ಟ್ ಮಾಡಿದ್ರೆ ಕ್ಯೂ ಲೆವೆನ್ ಮ್ಯಾಕ್ಸ್ ಅಲ್ಲಿ ಆಂಡ್ರಾಯ್ಡ್ ಟ್ವೆಲ್ ನ ಸಪೋರ್ಟ್ ಮಾಡುತ್ತೆ. ಇದು ಕೂಡ ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಇನ್ನು ಇದರಲ್ಲಿ ಒನ್ ಜಿ ಬಿ ರ್ಯಾಮು ಮತ್ತೆ ತರ್ಟಿ ಟೂ ಜಿ ಬಿ ನಿಮಗೆ ಸ್ಟೋರೇಜ್ನ ಕೊಡುತ್ತೆ. ಬಟ್ ಇದರಲ್ಲಿ two G B RAM sixty four G B storage ಕೊಡುತ್ತೆ. ಪ್ರತಿ ಒಂದು ಪ್ಲಾಟ್ಫಾರ್ಮ್ ಅಲ್ಲೂ ಕೂಡ Q eleven one of the best projector ಅಂತ ಹೇಳ್ಬೋದು. ಅಂದ್ರೆ ನೀವು ಕೊಡ್ತಿರುವಂತ ಟ್ವೆಂಟಿ ತೌಸಂಡ್ ಅಂದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಬೆಲೆಗೆ the best projector ಅಂತ ಹೇಳ್ಬೋದು. ಸೊ ಇದನ್ನ ನಾನು ಜಸ್ಟ್ ಈ ತರ ಹೇಳಿದ್ರೆ ಅರ್ಥ ಆಗಲ್ಲ ಅನ್ಕೊಳ್ತೀನಿ. ನಾನು ಇದನ್ನ ಪ್ರಾಕ್ಟಿಕಲ್ ಅಲ್ಲೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಒಳಗಡೆ ಈಗ. ಸೊ ನಿಮಗೇನಾದರೂ ಈ ಒಂದು ಪ್ರೊಜೆಕ್ಟರ್ ಅಂದ್ರೆ ಇವೆರಡು ಪ್ರಾಜೆಕ್ಟ್ ನಿಮ್ಗೆ ಯಾವ್ದು ಮಾಡೆಲ್ಸ್ ಇಷ್ಟ ಆಗುತ್ತೆ ಅದನ್ನ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಸೊ ಆನ್ಲೈನಲ್ಲಿ ನಿಮಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಎರಡು ಪ್ರಾಜೆಕ್ಟರ್ಗಳು ಕೂಡ. ಸೊ ಇದನ್ನ ನಮ್ಮ ಹತ್ರ ತಗೊಂಡ್ರೆ ಕೇವಲ ನಿಮಗೆ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ನಮ್ಮ ಹತ್ರ ಸಿಗುತ್ತೆ. ಅಷ್ಟೇ ಅಲ್ಲ, ಒಂದು ವರ್ಷಗಳ ಕಾಲ ಕಂಪ್ಲೀಟ್ಲಿ ವಾರಂಟಿ ಕೂಡ ಸಿಗ್ತದೆ, ಅದಾಂತರ ಸರ್ವಿಸ್ ಕೂಡ ಸಿಗುವಂಥದ್ದು. ಬನ್ನಿ ಈ ಒಂದು ಪ್ರಾಜೆಕ್ಟ್ನ ಈಗ ಪ್ರಾಕ್ಟಿಕಲ್ ಆಗಿ ಯಾವುದು ತುಂಬಾನೇ ಸ್ಟ್ರಾಂಗೆಸ್ಟ್ ಅಂತ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಬರೋಣ. ನಾನು ಈ ಒಂದು ಪ್ರಾಜೆಕ್ಟ್ನ ಪ್ರಾಕ್ಟಿಕಲ್ ಆಗಿ ತೋರ್ಸೋಕೋಸ್ಕರ ಇವಾಗ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಕೂಡ ಮಾಡಿದ್ದೀನಿ. ಸೊ ಇದನ್ನ ಅಪ್ ಟು ನೀವು ತ್ರೀ ಹಂಡ್ರೆಡ್ ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ಕೂಡ ನೋಡ್ಕೋಬಹುದು. ಅಂದ್ರೆ ಥಿಯೇಟರ್ ನಿಮ್ಮ ಮನೆಯಲ್ಲಿ ತರ ಮಾಡ್ಕೊಳ್ಬಹುದು. ಸೊ ನಾನು ಈ ಗೇಟ್ ಮಾಡೆಲ್ಸ್ನ ಮತ್ತೆ ಈ ಮಾಡೆಲ್ಸ್ನ ನೆಕ್ಸ್ಟ್ ನಿಮಗೆ ಕಂಪೇರ್ ಕೂಡ ಮಾಡ್ತಿದ್ದೀನಿ. ಮೊದಲಿಗೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ದೊಡ್ಡದ ಒಂದು ಇಂಚಸ್ ಅಲ್ಲಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಗಮನಿಸಬಹುದು. ಸೊ ನೋಡ್ಬೋದು ನೀವು ಎಷ್ಟೊಂದು ಕ್ವಾಲಿಟಿ ಆಗಿದೆ ಮತ್ತೆ ಎಷ್ಟೊಂದು ಬ್ರೈಟ್ನೆಸ್ ಆಗಿರುವಂಥದ್ದು. ಹಾಗೆ ಕಲರ್ ಪ್ರೊಡಕ್ಷನ್ ನೋಡ್ಬೋದು ನೀವು one point five billion plus ಕಲರ್ನ ಪ್ರೊಡಕ್ಷನ್ ಕೂಡ ಮಾಡುತ್ತೆ. ಅಷ್ಟೇ ಅಲ್ಲ, ten thousand is to one contrast ratio ಕೂಡ ಇರುವಂಥದ್ದು. ಹಾಗೆ ತರ್ಟಿ ತೌಸಂಡ್ ಲೂಮಿನನ್ಸ್ ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ಟ್ವೆಂಟಿ ಟೂ ತೌಸಂಡ್ ರುಪೀಸ್ಗೆ thirty thousand luminance one of the best project ಅಂತ ಹೇಳ್ಬೋದು ಆಕ್ಚುಲಿ ಈ ಒಂದು ಬೆಲೆಗೆ. ಸೊ ನೀವು ಇಪ್ಪತ್ತೇಳು ಸಾವಿರ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಇದಕ್ಕಿಂತ ಜಾಸ್ತಿ ಬ್ರೈಟ್ನೆಸ್ ಇರುವಂಥ ಪ್ರೊಜೆಕ್ಟರ್ ಸಿಗುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಇಪ್ಪತ್ತೆರಡು ಸಾವಿರ ರೂಪಾಯಿ ಪ್ರೈಸ್ ರೇಂಜಿಗೆ one of the best projector ಅಂತ ಹೇಳ್ಬೋದು. ಹಾಗೆ ನೀವು ಗಮನಿಸ್ಬೋದು ಯಾವ ಥರ ಒಂದು ಕಲರ್ ಬರ್ತಾ ಇದೆ, ಯಾವ ಥರ ಒಂದು ಬ್ರೈಟ್ನೆಸ್ ಬರ್ತಾ ಇದೆ. ಸೊ ಇಲ್ಲಿ ಇಮೇಜ್ ಕ್ವಾಲಿಟಿನೂ ಕೂಡ ನೀವು ಗಮನಿಸ್ಬೋದು ಎಷ್ಟೊಂದು ಕ್ವಾಲಿಟಿ ಆಗಿರುವಂಥದ್ದು. ಹಾಗೆ ನೀವು ಎಡ್ಜನ್ ಅಂದ್ರೆ ಕಾರ್ನರ್ನ ಗಮನಿಸ್ಬೋದು, ಎಲ್ಲೂ ಕೂಡ ನಿಮಗೆ ಬ್ಲರ್ ಅನ್ನೋ ಮಾತೇ ಇಲ್ಲ, ಅಷ್ಟೊಂದು ಬ್ಲರ್ ಫ್ರೀ ಇಮೇಜಸ್ನ ಇದು ನಿಮಗೆ ಕ್ರಿಯೇಟ್ ಮಾಡುವಂಥದ್ದು. ಪ್ರೊಜೆಕ್ಟರ್ನ ಡೇ ಲೈಟಲ್ಲೂ ಕೂಡ ನೋಡ್ಕೊಬೋದು. ಅಂದ್ರೆ ನಿಮ್ಮ ಮನೆಯಲ್ಲಿರುವಂಥ ಲೈಟ್ಸ್ಗಳನ್ನು ಕೂಡ ಆನ್ ಮಾಡ್ಕೊಂಡ್ರು ಕೂಡ ನಿಮಗೆ ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ನೋಡ್ಬೋದು. ನಾನು ಕಂಪ್ಲೀಟ್ಲಿ ಲೈಟ್ನ ಆನ್ ಕೂಡ ಮಾಡಿದ್ದೀನಿ. ಸೊ ಗಮನಿಸ್ಬೋದು, ಕಂಪ್ಲೀಟ್ಲಿ ಲೈಟ್ ಇರುವಂಥ ಪ್ರದೇಶದಲ್ಲೂ ಕೂಡ ನಿಮಗೆ ಎಷ್ಟೊಂದು ಬ್ರೈಟ್ನೆಸ್ ಆಗಿದೆ ಅಂತಾನೆ ಇಲ್ಲಿ ಗಮನಿಸ್ಬೋದು. ಯಾಕಂದ್ರೆ ತರ್ಟಿ ತೌಸಂಡ್ ಅಂದ್ರೆ ಮೂವತ್ತು ಸಾವಿರ ಒಂದು ಹೆವಿ ಬ್ರೈಟ್ನೆಸ್ನ ಕೊಟ್ಟಿರುವಂಥದ್ದು. ಸೊ ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಯಾವುದಾದ್ರೂ ತರ್ಟಿ ತೌಸಂಡ್ ಲೂಮಿನೆನ್ಸ್ ಇದೆ ಅಂತ ನೋ ಚಾನ್ಸ್ ಇಲ್ವೇ ಇರಲ್ಲ. ಸೊ ಒಂದು ವೇಳೆ ಇದ್ರೆ ಅದರ ಪ್ರೈಸ್ ಬಂದ್ಬಿಟ್ಟು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಬಟ್ ನಾನು ಕೊಡ್ತಾ ಇರೋದು ನಿಮಗೆ ಅಷ್ಟೇ ಬ್ರೈಟ್ನೆಸ್, ಅಂದ್ರೆ ಜಾಸ್ತಿ ಹೆವಿ ಬ್ರೈಟ್ನೆಸ್ ಇರುವಂಥ ಒಂದು ಫೋರ್ ಕೆ ಪ್ರೊಜೆಕ್ಟರ್ನ ಕೇವಲ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದೀವಿ. ಕಂಪ್ಲೀಟ್ಲಿ ಲೈಟ್ ಆಫ್ ಮಾಡಿದ್ರು ನಿಮಗೆ ಯಾವ ಥರ ಒಂದು ವಿಷನ್ ಕಾಣಿಸ್ತಿದೆ ಅಂತ ನೀವು ಇಲ್ಲಿ ಗಮನಿಸ್ಬೋದು.
ಪ್ರೊಜೆಕ್ಟರ್ ನೀವು ಆನ್ ಮಾಡ್ಕೊಂಡಾಗ ಮೇನ್ ಸ್ಕ್ರೀನ್ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಮೇಲ್ಗಡೆ ಬಂದರೆ ಸರ್ಚ್ ಆಗಿರಲಿ, ಹೋಮ್ ಆಗಿರಲಿ, ಆ್ಯಪ್ಸ್ ಆಗಿರಲಿ, ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಸೆಟ್ಟಿಂಗ್ಸ್ ಆಗಿರಲಿ. ಸೊ ಈಗ ಹೋಮಲ್ಲಿ ಬಂದರೆ ನಿಮಗೆ ಇಷ್ಟು ಇದರಲ್ಲಿ ಆಂಡ್ರಾಯ್ಡ್ ನೈನ್ ಇರೋದ್ರಿಂದ ಯೂಟ್ಯೂಬು, ನೆಟ್ಫ್ಲಿಕ್ಸು, ಹಾಟ್ಸ್ಟಾರು ಪ್ರತಿಯೊಂದು ಅಪ್ಲಿಕೇಶನ್ಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ನೀವು ಬೇಕು ಅಂದರೆ ಇದರಲ್ಲಿ ಪ್ಲೇ ಸ್ಟೋರ್ ಕೂಡ ಇರುವಂಥದ್ದು. ಪ್ಲೇ ಸ್ಟೋರಿಂದನೂ ಕೂಡ ನೀವು ಕೆಲವೊಂದಷ್ಟು ಓ ಟಿ ಟಿ ಅಪ್ಲಿಕೇಶನ್ಸ್ ಕೂಡ ಡೌನ್ಲೋಡ್ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಇನ್ನು ಆ್ಯಪ್ನ ಸೆಟ್ಟಿಂಗ್ಸಲ್ಲಿ ಬಂದರೆ ನಿಮಗೆ ಫೈಲ್ ಮ್ಯಾನೇಜರ್ ಅಂದರೆ ಇದಕ್ಕೆ ನೀವು ಪೆನ್ ಡ್ರೈವ್ ಆಗಿರಲಿ, ಕಾರ್ಡ್ ರೀಡರ್ ಹಾಕಿರ್ತೀರಲ್ಲ, ಸೊ ಅಲ್ಲಿ ನೀವು ಫೈಲ್ ಮ್ಯಾನೇಜರ್ನ ಚೆಕ್ ಮಾಡ್ಕೋಬಹುದು. ಹಾಗೆ ಬ್ಲೂಟೂತ್ ಮೋಡ್ ಕೂಡ ಇರುವಂಥದ್ದು. ಇನ್ನು ಮಿರಾಕ್ಯಾಸ್ಟ್ ಆಪ್ಷನ್ ನಿಮಗೆ ಯಾವ ರೀತಿ ಅಂತ ಎಲ್ಲರಿಗೂ ತಾನೇ ಗೊತ್ತಿರುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ಏನು ಯೂಸ್ ಮಾಡ್ತೀರಾ, ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಇರಲಿಲ್ಲ ನೀವು ಆರಾಮಾಗಿ ಸೊ ಇದರಿಂದ ನೀವು ನೋಡ್ಬೋದು. ಇದರಿಂದ ಬಿಸ್ನೆಸ್ ಪರ್ಪಸ್ಗೆ ಮಕ್ಕ ಮಕ್ಕಳಿಗೆ ನಾವು ಟ್ಯೂಷನ್ ಇಟ್ಕೊಡ್ತೀನಿ ಅಂತಂದರೆ ಸೊ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಮೊಬೈಲಲ್ಲಿ ಏನು ಯೂಸ್ ಮಾಡ್ತೀರಾ ಅದು ಇಲ್ಲಿಗೆ ಬರ್ತಾ ಇರುತ್ತೆ. ಸೊ ಇನ್ನು ನೆಕ್ಸ್ಟು ವಿಡಿಯೋ, ಮ್ಯೂಸಿಕ್, ಇನ್ನು ಸೆಟ್ಟಿಂಗ್ನ ಆಪ್ಷನಿಗೆ ಬಂತಂದರೆ ಸೆಟ್ಟಿಂಗ್ಸಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಕೂಡ ಇರುವಂಥದ್ದು. ಮೊದಲಿಗೆ ಸೆಟ್ಟಿಂಗ್ಸ್ನ ಓಪನ್ ಮಾಡಿದ್ರೆ ನೆಟ್ವರ್ಕ್ ಸೆಟ್ಟಿಂಗ್ಸ್ಗೆ ಹೋದರೆ ನೆಟ್ವರ್ಕ್ ಸೆಟ್ಟಿಂಗ್ಸಲ್ಲಿ ನಿಮ್ಮ ಮನೆಯಲ್ಲಿ ಏನಾದರೂ ಹಾಸ್ ನಿಮ್ಮ ಒಂದು ಮೊಬೈಲಿಂದ ಹಾಟ್ಸ್ಪಾಟಿಂದನೂ ಕೂಡ ಇದನ್ನು ಕನೆಕ್ಟ್ ಮಾಡ್ಕೋಬೋದು. ಸೊ ಅಥವಾ ನಿಮ್ಮ ಮನೇಲಿ ಏನಾದರೂ ಫೈಬರ್ ಕನೆಕ್ಷನ್ ಆಗಿರಲಿ, ಏರ್ ಫೈಬರ್ ಏನಾರು ಆಗಿದ್ರೆ ಸೊ ಇಲ್ಲಿಂದ ಕನೆಕ್ಟ್ ಮಾಡಿಕೊಂಡು ಅಂದರೆ ವೈರ್ಲೆಸ್ ಮುಖಾಂತರ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಇದರಲ್ಲಿ ಯೂಸ್ ಕೂಡ ಮಾಡ್ಬೋದು. ಇನ್ನು ಬ್ಲೂಟೂತ್ ಆಪ್ಷನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಇರುವಂಥದ್ದು. ನಿಮ್ಮ ಮನೇಲಿ ಏನಾದ್ರು ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಸು, ಸೊ ಈ ಥರದ್ರಲ್ಲೂ ನೀವು ವೈರಿಂಗ್ ಇಲ್ಲದೆ ನೀವು ಕನೆಕ್ಟ್ ಮಾಡ್ಕೋಬೋದು. ವೈರ್ಲೆಸ್ ಮುಖಾಂತರ ಬ್ಲೂಟೂತ್ನ ಕನೆಕ್ಟ್ ಕೂಡ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗಲ್ಲಿ ಸುಮಾರು ಆಪ್ಷನ್ಸ್ಗಳಿರುವಂಥದ್ದು. ಮೊದಲಿಗೆ ಈ ಒಂದು projector auto focus, auto keystone, auto obstacle ಅವಾರ್ಡೆನ್ಸ್ನ ಹೊಂದಿರುವಂಥದ್ದು. ಅಂದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ನೀವು ಯಾವುದೇ ಥರದ ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಳುವಂಥ ನೆಸೆಸಿಟಿ ಇಲ್ಲ ಅಂತ ಹೇಳ್ಬೋದು. ಇನ್ನು ಮ್ಯಾನ್ಯುವಲ್ ಫೋಕಸ್ ಕೂಡ ಮಾಡ್ಕೋಬಹುದು. ಡಿಜಿಟಲ್ ಝೂಮ್ ಡಿಜಿಟಲ್ ಝೂಮಿಂಗ್ ಅನ್ನೋ ಒಂದು ಆಪ್ಷನ್ಸ್ ಕೂಡ ಇರುವಂಥದ್ದು. ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮ್ಗೆ ಏನಾದರೂ ಸ್ಕ್ರೀನ್ ಸೈಜ್ ಚಿಕ್ಕದು ಮಾಡ್ಕೊಳ್ಬೇಕು ಅಂತಂದ್ರೆ ಮ್ಯಾಕ್ಸಿಮಮ್ ಆಗಿ ನೀವು ಇದನ್ನ ಇಲ್ಲಿ ಗಮನಿಸ್ಬೋದು. ಆ ನಲವತ್ತು ಇಂಚಸ್ ಇಂದ ಅಪ್ ಟು ನೀವು ಇದನ್ನ ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. ನಿಮಗೆ ಎಷ್ಟು ಝೂಮಿಂಗ್ ಬೇಕೋ ಅಷ್ಟು ಝೂಮಿಂಗ್ನ ಇಟ್ಕೋಬಹುದು, ಬೇಕು ಬೇಡ ಅಂದರೆ ಕಡಿಮೆ ಕೂಡ ಇಟ್ಕೋಬಹುದು. ಸೊ ಅದಾದ ನಂತರ ನಿಮಗೆ ಆಬ್ಸ್ಟಿಕಲ್ ಅವಾರ್ಡೆನ್ಸ್ನ ನೀವು ಆಟೋ ಆಫ್ ಆಟೋ ಕೂಡ ಇಟ್ಕೋಬಹುದು, ಮ್ಯಾನುವಲ್ ಕೂಡ ಇಟ್ಕೋಬಹುದು, auto keystone, manual keystone. So ಈಗ ಆಟೋ ಕೀ ಸ್ಟೋನ್ ಅಂತಂದ್ರೆ ಅದಾಗಿ ನಿಮಗೆ ಎಷ್ಟು ಕಾರ್ನರ್ ಬೇಕೋ ಅಷ್ಟು ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುತ್ತೆ. ಇಲ್ಲ ಮ್ಯಾನುವಲ್ ಕೀ ಕೀ ಸ್ಟೋನ್ ಬೇಕು ಅಂತಂದ್ರೆ ಈಗ ನಿಮ್ಮ ಗೋಡೆ ಏನಾದರೂ ಸರಿಯಾದ ರೀತಿಯಲ್ಲಿ ಇರಲಿಲ್ಲ, ಈ ಥರ ಇತ್ತು ಅನ್ಕೊಳ್ಳಿ, ಸೊ ಅದನ್ನ ನೀವು ಸರಿಯಾದ ರೀತಿಯಲ್ಲಿ ಮಾಡ್ಬೋದು. ಸೊ ಆ ಕಡೆ ಕಾರ್ನರ್ ಏನಾದ್ರು ಕಡಿಮೆ ಇದ್ರೆ ಅಂದ್ರೆ ಇವಾಗ ನೋಡಿ ಈ ಥರ ಇರುತ್ತೆ ಅನ್ಕೊಳ್ಳಿ. ಸೊ ಅದನ್ನ ನೀವು ಈ ಒಂದು ಕೀ ಸ್ಟೋನ್ ಮುಖಾಂತರ ನಿಮಗೆ ಎಷ್ಟು ಬ್ಯಾಲೆನ್ಸ್ ರೀತಿ ಅಂದ್ರೆ ಕರೆಕ್ಷನ್ಸ್ ಬೇಕೋ ಆ ಥರ ನೀವು ಕಾರ್ನರ್ನ ಕರೆಕ್ಷನ್ಸ್ ಕೂಡ ಮಾಡ್ಕೋಬಹುದು. ಇನ್ನು ಅದರ್ವೈಸ್ ಇದರಲ್ಲಿ ಆಪ್ಷನ್ಸ್ಗಳನ್ನ ನೋಡೋದಾದ್ರೆ ಇದರಲ್ಲಿ ಸೀಲಿಂಗ್ ಮೌಂಟ್ ಆಗಿರಲಿ, ಫ್ರಂಟ್ ಸೀಲಿಂಗ್ ಯಾವ ಥರ ಮಾಡಬೇಕು ಪ್ರತಿಯೊಂದು ಕೂಡ ಆಪ್ಷನ್ಸ್ ಕೂಡ ಇರುವಂಥದ್ದು. ಹಾಗೆ ಇನ್ನು ಅಬೌಟ್ ಸೆಕ್ಷನ್ ಅಲ್ಲಿ ಬಂದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ನಿಮಗೆ ಆಂಡ್ರಾಯ್ಡ್ ಟ್ವೆಲ್ನ ನೀಡಿರುವಂಥದ್ದು one of the best option ಅಂತ ಹೇಳ್ಬೋದು. ಅಪ್ಗ್ರೇಡೆಡ್ ಆಂಡ್ರಾಯ್ಡ್ ಟ್ವೆಲ್ನ ನೀಡಿರುವಂಥದ್ದು, ಮತ್ತೆ two G B RAM, sixty four G B ಮೆಮೊರಿನ ನೀಡಿರುವಂಥದ್ದು. So ಇದು ಕೂಡ ನೀವು ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ಹುಡುಕಿದ್ರು ಕೂಡ ಸಿಕ್ಸ್ಟಿ ಫೋರ್ ಜಿ ಬಿ ಇನ್ಬಿಲ್ಟ್ ಸ್ಟೋರೇಜ್ ಇರುವಂಥ ಪ್ರೊಜೆಕ್ಟರ್ ನಿಮಗೆ ಸಿಗಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಹೈ ಕ್ವಾಲಿಟಿ ಆಗಿರುವಂಥ ಸ್ಪೆಸಿಫಿಕೇಶನ್ ಅಂತಾನೆ ಇದರಲ್ಲಿ ಹೇಳ್ಬೋದು. ಪ್ರೊಜೆಕ್ಟರ್ಗಳನ್ನ ಕಂಪ್ಯಾರಿಸನ್ ಮಾಡೋಕ್ಕೋಸ್ಕರ ನಾನು ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಈ ಗೇಟ್ ಬ್ರ್ಯಾಂಡ್ನ S nine Pro Gold ಅನ್ನೋ ಒಂದು ಪ್ರೊಜೆಕ್ಟರ್ ನನ್ನ ಹತ್ರ ಈ ರೀತಿಯಾಗಿದೆ. ಸೊ ಇಲ್ಲಿ ಗಮನಿಸಬಹುದು, ಇದು Q eleven Max ಅಂದ್ರೆ aun Q eleven Max ಅನ್ನೋ ಒಂದು ಪ್ರೊಜೆಕ್ಟರ್ ಕೂಡ ಇದೆ. ನಿಮ್ಮ ಒಂದೊಂದು ರೂಪಾಯಿ ಕೂಡ ವ್ಯಾಲ್ಯೂ ಫಾರ್ ಮನಿ. ಸುಮಾರು ಜನ ಕೇಳ್ತಿದ್ರಿ, ಸೊ ನಮಗೆ ಈ ಗೇಟ್ ಬ್ರ್ಯಾಂಡೇ ಬೇಕು, ಇನ್ನೊಬ್ರು ಕೇಳ್ತಾರೆ ಆನ್ ಬ್ರ್ಯಾಂಡೇ ಬೇಕು ಅಂತ ಕೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ಗೇಟ್ ಬ್ರ್ಯಾಂಡಲ್ಲಿ ಟಾಪ್ ಮಾಡಲ್ಸು ಹಾಗೆ ಆನ್ ಬ್ರ್ಯಾಂಡಲ್ಲಿ ಟಾಪ್ ಮಾಡಲ್ಸ್ನ ಎರಡೂ ಕೂಡ ಕಂಪ್ಯಾರಿಸನ್ ಮಾಡ್ತಿದ್ದೀನಿ. ಸೊ ಇದರ ಆನ್ಲೈನ್ ಪ್ರೈಸ್ ಬಂದ್ಬಿಟ್ಟು ಕೂಡ ಇಪ್ಪತ್ತೇಳು ಸಾವಿರ ರೂಪಾಯಿ, ಇದರ ಆನ್ಲೈನ್ ಪ್ರೈಸ್ ಬಂದ್ಬಿಟ್ಟು ಕೂಡ ಇಪ್ಪತ್ತೆರಡು ಸಾವಿರ ರೂಪಾಯಿ. ನಮ್ಮ Laksha Enterprises ಅಲ್ಲಿ ತಗೊಂಡ್ರೆ ಕೇವಲ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ನಿಮಗೆ ಸಿಗುತ್ತೆ. ಆದರೂ ಕೂಡ ಯಾವುದು ವ್ಯಾಲ್ಯೂ ಫಾರ್ ಮನಿ, ಯಾವುದು ಆ ದುಡ್ಡಿಗೆ ತಕ್ಕಂತೆ ಯಾವುದು ಪ್ರಾಡಕ್ಟ್ ತುಂಬಾನೇ ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ಈ ಒಂದು ಕಂಪ್ಯಾರಿಸನ್ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಗಮನಿಸಬಹುದು ನೀವು ಎರಡೂ ಕೂಡ ಇಲ್ಲಿ ಕಾಣಿಸುವಂತ ಚಿತ್ರ ಬಂದ್ಬಿಟ್ಟು Q eleven max Q eleven max ಅಂದ್ರೆ on Q eleven Max. So ಇಲ್ಲಿ ಕಾಣಿಸ್ತಿರುವಂತ ಚಿತ್ರ ಬಂತು E gate S nine Pro Gold ಅನ್ನೋ ಒಂದು ಪ್ರೊಜೆಕ್ಟ್ರು. ಸೊ ಇಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಎಷ್ಟೊಂದು ಲಾಟ್ ಆಫ್ ಡಿಫ್ರೆನ್ಸ್ ಇರುವಂತದ್ದು. ಸೊ ಆನ್ಲೈನ್ ಅಲ್ಲಿ ಸೇಮ್ ಪ್ರೈಸ್ ಇದ್ರೂ ಕೂಡ ಎಷ್ಟೊಂದು ಡಿಫ್ರೆನ್ಸ್ ಆಗಿದೆ. ಹಾಗೆ ಬ್ರೈಟ್ನೆಸ್ ಅಷ್ಟೇ ಅಲ್ಲ, ನಿಮಗೆ ಬ್ಲರ್ ಆಗಿರುವಂಥದ್ದು, ಹಾಗೆ ಕಾಂಟ್ರಾಸ್ಟ್ ಇಶ್ಯೂ ಕೂಡ ಆಗಿರುವಂಥದ್ದು, ಹಾಗೆ ಶಾರ್ಪ್ನೆಸ್ ಆಗಿರಲಿ, ಇಮೇಜ್ ಕ್ವಾಲಿಟಿ, ಕಲರ್ ಪ್ರೊಡಕ್ಷನ್ ಪ್ರತಿಯೊಂದನ್ನು ಕೂಡ ನೀವು ಇಲ್ಲಿ ಇದ್ರ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇದ್ರ ಇವೆರಡರಲ್ಲಿ ಯಾವುದು ತುಂಬಾ ಸ್ಟ್ರಾಂಗ್ ಇದೆ, ಯಾವುದು ತುಂಬಾ ಸ್ಪೆಸಿಫಿಕೇಶನ್ ಅಲ್ಲಿ ಚೇಂಜ್ ಇದೆ, ಸೊ ಅದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಇದೇ ತರದ ವಿಡಿಯೋಗಳು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಕಂಪ್ಲೀಟ್ಲಿ ನಾನು ಲೈಟ್ ಆನ್ ಕೂಡ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಲೈಟ್ಸ್ ಕೂಡ ಆನ್ ಮಾಡಿದ್ದೀನಿ. ಸೊ ಲೈಟ್ ಆನ್ ಮಾಡಿದಾಗ ನಿಮಗೆ ಈ ತರದ್ದು ವಿಷನ್ ಕಾಣಿಸುತ್ತೆ. ಸೊ ಹಾಗೆ ಗಮನಿಸಬಹುದು, ನಾನು ಎರಡು ಆ ಪ್ರೊಜೆಕ್ಟ್ನು ಕೂಡ ಕಂಪ್ಯಾರಿಸನ್ ಮಾಡೋಕ್ಕೋಸ್ಕರ ಎರಡನ್ನೂ ಕೂಡ ಒಟ್ಟಿಗೆ ಆನ್ ಕೂಡ ಮಾಡಿದ್ದೀನಿ. ಸೊ ಇದ್ರ ಇದು ಸ್ಕ್ರೀನ್ ಬಂದ್ಬಿಟ್ಟು ಅರವತ್ತು ಇಂಚಸ್ಸು, ಇದು ಕೂಡ ಅರವತ್ತು ಇಂಚಸ್ಸು. ಸೊ ಇದನ್ನ ಮಿನಿಮಮ್ ನೀವು ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಅಂತ ಬಂದ್ರೆ ನೂರ ಐವತ್ತು ಇಂಚಸ್ಗಳಲ್ಲಿ ನೀವು ದೊಡ್ಡದಾಗಿ ಕೂಡ ನೋಡ್ಕೋಬಹುದು ಎರಡನ್ನೂ ಪ್ರೊಜೆಕ್ಟರ್ನು ಕೂಡ. ಬಟ್ ಎರಡನ್ನೂ ಕೂಡ ಕಂಪ್ಯಾರಿಸನ್ಗೋಸ್ಕರ ನಾನು ಚಿಕ್ಕ ಚಿಕ್ಕದಾಗಿ ಮಾಡಿಬಿಟ್ಟು ನಿಮಗೆ ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದಕ್ಕೋಸ್ಕರ ಲೈಟ್ಸ್ ಕೂಡ ಕಂಪ್ಲೀಟ್ಲಿ ಲೈಟ್ ಕೂಡ ಆನ್ ಮಾಡಿದ್ದೀನಿ. ಸೊ ಲೈಟ್ ಆಫ್ ಮಾಡಿದಾಗ ನಿಮಗೆ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಈಗ ನೋಡ್ಬೋದು, ಕಂಪ್ಲೀಟ್ಲಿ ಲೈಟ್ ಆಫ್ ಕೂಡ ಮಾಡಿದ್ದೀನಿ. ಸೊ ಇಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾವುದು ತುಂಬಾನೇ ಬೆಸ್ಟ್ ಕ್ವಾಲಿಟಿ ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, E gate S nine Pro Gold ಅನ್ನೋ ಒಂದು ಪ್ರೊಜೆಕ್ಟ್ರು ಮತ್ತೆ ಕ್ಯೂ ಲೆವೆನ್ ಮ್ಯಾಕ್ಸ್ನ ಒಂದು ಪ್ರೊಜೆಕ್ಟ್ರು. ಫಾರ್ ಎಕ್ಸಾಂಪಲ್ ಇವಾಗ ಈ ಯೂಟ್ಯೂಬ್ ಅನ್ನೋ ಒಂದು ಲೋಗೋ ಮೇಲೆ ನಾನು ಫೋಕಸ್ ಕೂಡ ಮಾಡ್ತೀನಿ, ನೋಡ್ಬೋದು ಯಾವ ಥರ ಒಂದು ಬ್ಲರ್ ಇದೆ. ಸೊ ಹಾಗೆ ಈಗ ಕ್ಯೂ ಲೆವೆನ್ ಮ್ಯಾಕ್ಸ್ನ ಒಂದು ಝೂಮ್ ಕೂಡ ಮಾಡ್ತೀನಿ. ಹಾಗೆ ಯೂಟ್ಯೂಬ್ ಲೋಗೋ ಮೇಲೆ ಯಾವುದು ತುಂಬಾನೇ ಚೆನ್ನಾಗಿದೆ ಅಂತ ನೀವು ಇಲ್ಲಿ ಕೂಡ ಕಂಡು ಹಿಡ್ಕೊಳ್ಬೋದು. ಸೊ ಗಮನಿಸ್ಬೋದು. ಹಾಗೆ ಬ್ರೈಟ್ನೆಸ್ ವೈಸ್ ಬಂದ್ರೆ ಈ ಒಂದು ಎಸ್ ನೈನ್ ಗೋಲ್ಡ್ ಪ್ರೊಜೆಕ್ಟರ್ ಅಲ್ಲಿ ಫಿಫ್ಟೀನ್ ತೌಸಂಡ್ ಲೂಮಿನೆನ್ಸ್ ಇದ್ರೆ ಕ್ಯೂ ಲೆವೆನ್ ಮ್ಯಾಕ್ಸ್ ಅಲ್ಲಿ ಮೂವತ್ತು ಸಾವಿರ ಲೂಮಿನೆನ್ಸ್ ಇದೆ. ಲಿಟ್ರಲಿ ಬೆಂಕಿ ಆಪ್ಷನ್. ಸೊ ಎರಡೂ ಕೂಡ ಇಪ್ಪತ್ತೇಳು ಸಾವಿರ ರೂಪಾಯಿ ಆನ್ಲೈನ್ ಪ್ರೈಸಸ್. ಸೊ ನಮ್ಮ ಹತ್ರ ನಿಮ್ಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ. ಬಟ್ ಇಲ್ಲಿ ಗಮನಿಸ್ಬೋದು ಎಷ್ಟೊಂದು ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇದೊಂದು ಎಷ್ಟೊಂದು ಶಾರ್ಪ್ನೆಸ್ಸು, ಕಲರ್ ಇಮೇಜ್ ಪ್ರೊಡಕ್ಷನ್ ಆಗಿರಲಿ ಪ್ರತಿಯೊಂದನ್ನು ಕೂಡ. ಹಾಗೆ ಗಮನಿಸ್ಬೋದು ಎಡ್ಜಲ್ಲಿ ನಿಮಗೆ ಎಲ್ಲೂ ಕೂಡ ಬ್ಲರ್ ಅನ್ಸಲ್ಲ. ಎಷ್ಟೇ ಝೂಮ್ ಮಾಡ್ಬೋದು ನೀವು ಗಮನಿಸ್ಬೋದು, ಝೂಮ್ ಮಾಡಿದ್ರು ಕೂಡ ನಿಮ್ಗೆ ಯಾವುದೇ ಥರ ಬ್ಲರ್ ಅನ್ಸಲ್ಲ. ಸೊ ಆ ಒಂದು ಪ್ರೊಜೆಕ್ಟರ್ನು ಕೂಡ ನಾನು ಝೂಮ್ ಮಾಡ್ತೀನಿ. ಇಲ್ಲಿ ಗಮನಿಸ್ಬೋದು ಯಾವ ಥರ ಒಂದು ಬ್ಲರ್ನೆಸ್ ಇದೆ ಅಂತ.
ಇವೆರಡು ಪ್ರೊಜೆಕ್ಟರ್ನ ಸ್ಪೆಸಿಫಿಕೇಶನ್ ಗಮನಿಸೋದಾದ್ರೆ, ಸೊ ಮೊದಲಿಗೆ ಈ ಎರಡು ಪ್ರೊಜೆಕ್ಟರ್ನ ಆನ್ ಮಾಡಿದಾಗ ಮೆನು ನಿಮಗೆ ಈ ರೀತಿ ಕಾಣಿಸುತ್ತೆ. ಎರಡರಲ್ಲೂ ಕೂಡ Mali G thirty one G P U ಮತ್ತು ಕ್ವಾಡ್ ಕೋರ್ ಪ್ರೊಸೆಸರ್ ಬಂದಿರೋದ್ರಿಂದ ಆಲ್ಮೋಸ್ಟ್ ಎರಡು ಪ್ರೊಸೆಸರ್ ಸೇಮ್ ಇರೋದ್ರಿಂದ ಇದರಲ್ಲಿ ಬರುವಂಥ ಸೆಟ್ಟಿಂಗ್ಸ್ ಆಗಿರಲಿ ಮತ್ತು ಮೆನು ಆಗಿರಲಿ ಒಂದೇ ಥರ ಕಾಣಿಸುತ್ತೆ. But brightness, sharpness, colour productions so ತುಂಬಾನೇ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. ಮೊದಲಿಗೆ ಮೆನು ನಿಮಗೆ ಈ ರೀತಿಗೆ ಕಾಣಿಸುತ್ತೆ. ಎರಡರಲ್ಲೂ ಕೂಡ ಮೇಲ್ಗಡೆ ಬಂದರೆ ಸರ್ಚ್ ಆಗಿರಲಿ, ಹೋಮ್ ಆಗಿರಲಿ, ಆ್ಯಪ್ಸ್ ಆಗಿರಲಿ, ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ ಮತ್ತು ಸೆಟ್ಟಿಂಗ್ ಅನ್ನೋ ಆಪ್ಷನ್ಸ್ ಕೂಡ ಇದೆ. ಆಸ್ ಯೂಸಲ್ ಎರಡೂ ಒಂದು ಪ್ರೊಜೆಕ್ಟಲ್ಲೂ ಕೂಡ ಸೇಮ್ ಸ್ಪೆಸಿಫಿಕೇಶನ್ ಕೂಡ ಇರುವಂಥದ್ದು. ಮೊದಲಿಗೆ ಇದರಲ್ಲೂ ಕೂಡ ನೀವು ಹೋಮಲ್ಲಿ ಬಂದರೆ Netflix, Amazon Prime, Disney plus Hotstar ಪ್ರತಿಯೊಂದು ಅಪ್ಲಿಕೇಶನ್ಸ್ ಕೂಡ ಎರಡರಲ್ಲೂ ಕೂಡ ಸೇಮ್ ಇರುವಂಥದ್ದು. ಸೊ ಹಾಗೇನು ಆ್ಯಪ್ಸ್ನ ವಿಷಯಕ್ಕೆ ಬಂದರೆ ಆ್ಯಪ್ಸ್ನಲ್ಲೂ ಕೂಡ ನಿಮಗೆ ಇದರಲ್ಲೂ ಕೂಡ ಫೈಲ್ ಮ್ಯಾನೇಜರು, ಸ್ಪೀಕರು ಮತ್ತು ನಿಮಗೆ ಮಿರಾಕ್ಯಾಸ್ಟ್ ಆಗಿರಲಿ, I S I I O S cast ಆಗಿರಲಿ, ಯೂಟ್ಯೂಬು, ನೆಟ್ಫ್ಲಿಕ್ಸು ಪ್ರತಿಯೊಂದು ಕೂಡ ಆ್ಯಪ್ಸಲ್ಲೂ ಕೂಡ ಇರುವಂಥದ್ದು. ಮತ್ತು ಪ್ಲೇಸ್ಟೋರ್ ಕೂಡ ಇರೋದ್ರಿಂದ ಎರಡರಲ್ಲೂ ಕೂಡ ನೀವು ಕೆಲವೊಂದಷ್ಟು ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇನ್ನು ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಸೆಟ್ಟಿಂಗ್ಸ್ ಆಗಿರಲಿ. ಇನ್ನು ಸೆಟ್ಟಿಂಗ್ಸಲ್ಲಿ ಬಂದಾಗ ನಿಮಗೆ ಎರಡರಲ್ಲೂ ಕೂಡ ಸೇಮ್ ಒಂದು ಮೆನು ರೀತಿ ಕಾಣಿಸುತ್ತೆ. ಮೊದಲಿಗೆ ಸೆಟ್ಟಿಂಗ್ ಆಗಿರಲಿ, ಸೋರ್ಸ್ ಬಟನ್ ಆಪ್ಷನ್ ಆಗಿರಲಿ, ಆಪ್ಷನ್ ಬಟನ್ ಆಗಿರಲಿ ಮತ್ತು ಫೈಲ್ ಮ್ಯಾನೇಜರು, ಈ ಥರ ಎರಡರಲ್ಲೂ ಕೂಡ ಒಂದೇ ಥರ ಇದೆ. ಮೊದಲಿಗೆ ಸೆಟ್ಟಿಂಗ್ನ ನೋಡೋದಾದ್ರೆ ಸೆಟ್ಟಿಂಗಲ್ಲಿ ಬಂದರೆ ಎರಡರಲ್ಲೂ ಕೂಡ ನೆಟ್ವರ್ಕ್ ಸೆಟ್ಟಿಂಗ್ ಇದೆ. ಎರಡೂ ಕೂಡ ಟೂ ಪಾಯಿಂಟ್ ಫೋರ್ ಜಿ ಮತ್ತು ಫೈವ್ ಜಿ ಕೂಡ ಸಪೋರ್ಟ್ ಮಾಡ್ತವೆ. ಎರಡೂ ಕೂಡ ಸೇಮ್ ಒಂದು ಸ್ಪೆಸಿಫಿಕೇಶನ್ ಹೊಂದಿರುವಂಥದ್ದು. ಇನ್ನು ಬ್ಲೂಟೂತ್ ಬಂದರೆ ಎರಡರಲ್ಲೂ ಕೂಡ ಫೈವ್ ಪಾಯಿಂಟ್ ಟೂ ಹೊಂದಿರೋದ್ರಿಂದ ಫಾಸ್ಟ್ ಆಗಿ ಪೇರ್ ಆಗ್ತದೆ. ಅಂತಂದ್ರೆ ನಿಮ್ಮ ಮನೇಲಿ ಏನಾದರೂ ಸೌಂಡ್ ಬಾರ್ಗಳು, ಸೌಂಡ್ ಬಾಕ್ಸ್ಗಳಿದ್ರೆ ವೈರ್ಲೆಸ್ ಮುಖಾಂತರ ಈ ಒಂದು ಬ್ಲೂಟೂತ್ ಸಹಾಯದಿಂದ ನೀವು ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಡೈರೆಕ್ಟ್ ಆಗಿ ಸೆಟ್ಟಿಂಗ್ಸ್ ಬಂದ್ಬಿಡೋಣ. ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಲ್ಲಿ ಬಂದರೆ ನಿಮಗೆ ಎರಡರಲ್ಲೂ ಕೂಡ auto focus, auto keystone, auto adjustment, zoom in, zoom out ಪ್ರತಿಯೊಂದು ಆಪ್ಷನ್ಸ್ ಕೂಡ ಇದೆ. ಎರಡರಲ್ಲೂ ಕೂಡ ನಿಮಗೆ ಎಲ್ಲ ಥರದ ಆಪ್ಷನ್ಸ್ ಕೂಡ ಇರುವಂಥದ್ದು. ಆಸ್ ಯೂಸಲ್ ಸೇಮ್ ಸೆಟ್ಟಿಂಗ್ಸ್ ಕೂಡ ಇರುವಂಥದ್ದು. ಇನ್ನು ಅದು ಬಿಟ್ಟರೆ ಇನ್ನು ಅಬೌಟ್ ಸೆಕ್ಷನ್ ಅಲ್ಲಿ ಬಂದರೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ಯಾವುದು ತುಂಬಾನೇ ಸ್ಟ್ರಾಂಗೆಸ್ಟ್ ಸ್ಪೆಸಿಫಿಕೇಶನ್ ಹೊಂದಿರುವಂಥ ಒಂದು ಪ್ರೊಜೆಕ್ಟ್ ಅಂತ. ಮೊದಲಿಗೆ ಅಬೌಟ್ ಅಲ್ಲಿ ಬಂದರೆ ನೋಡ್ಬೋದು. ಸೊ ಅಬೌಟ್ ಅಲ್ಲಿ ಬಂದರೆ ಎಸ್ ನೈನ್ ಗೋಲ್ಡ್ ಪ್ರೊಜೆಕ್ಟ್ ಅಂದರೆ ಈ ಗೇಟ್ ಬ್ರ್ಯಾಂಡ್ನ ಆಂಡ್ರಾಯ್ಡ್ ನೈನ್ ಹೊಂದಿದ್ರೆ ಇಲ್ಲಿ ಗಮನಿಸ್ಬೋದು ಆಂಡ್ರಾಯ್ಡ್ ವರ್ಷನ್ ಟ್ವೆಲ್ನ ಹೊಂದಿದೆ. ಗಮನಿಸ್ಬೋದು, ಇಲ್ಲಿ ನಿಮಗೆ ಕಂಪ್ಯಾರಿಸನ್ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಸೊ ಇದರಲ್ಲಿ ಆಂಡ್ರಾಯ್ಡ್ ನೈನ್ ಇದ್ರೆ ಕ್ಯೂ ಲೆವೆನ್ ಮ್ಯಾಕ್ಸಲ್ಲಿ ಆಂಡ್ರಾಯ್ಡ್ ಟ್ವೆಲ್ ಇರುವಂಥದ್ದು ಗುರು, ಅಪ್ಡೇಟೆಡ್ ವರ್ಷನು ನಿಜವಾಗ್ಲೂ one of the best Android nine ಹಾಕಿರುವಂಥದ್ದು. ಇನ್ನು ಅದು ಬಿಟ್ಟರೆ ಈ ಗೇಟ್ ಮಾಡಲಲ್ಲಿ ಒನ್ ಜಿ ಬಿ ರ್ಯಾಮ್ ಇದ್ರೆ ಇದರಲ್ಲಿ ಟೂ ಜಿ ಬಿ ರ್ಯಾಮ್ ಇರುವಂಥದ್ದು. ಸೊ ಸ್ಪೆಸಿಫಿಕೇಶನ್ ವೈಸಲ್ಲಿ ಇದು ನಿಮಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ಸ್ಟೋರೇಜ್ ವಿಷಯಕ್ಕೆ ಬಂದರೆ one G B thirty two G B ಇರುವಂಥದ್ದು, ಇದರಲ್ಲಿ two G B sixty four G B so storage ಇರುವಂಥದ್ದು. ಸೊ ಸಖತ್ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಇನ್ನು ಬ್ರೈಟ್ನೆಸ್ನ ವಿಚಾರಕ್ಕೆ ಬರೋದಾದ್ರೆ ಸೊ ಬ್ರೈಟ್ನೆಸ್ ಬಂದ್ಬಿಟ್ಟು ಇದರಲ್ಲಿ ನಿಮಗೆ ಹದಿನೈದು ಸಾವಿರ ಲೂಮಿನೆನ್ಸ್ ಕೊಟ್ಟರೆ ಇದರಲ್ಲಿ ತರ್ಟಿ ತೌಸಂಡ್ ಲೂಮಿನೆನ್ಸ್ ಕೊಟ್ಟಿದ್ದಾರೆ. ಲಿಟ್ರಲಿ ಡಬಲ್ ಬ್ರೈಟ್ನೆಸ್ನ ಕೊಟ್ಟಿರುವಂಥದ್ದು. ಸೊ ಟ್ವೆಂಟಿ ಟೂ ತೌಸಂಡ್ ರುಪೀಸ್ಗೆ one of the best quality project ಅಂತ ಹೇಳ್ಬೋದು. ಆ್ಯಕ್ಚುಲಿ ಈ ಗೇಟ್ ಬ್ರ್ಯಾಂಡ್ನಲ್ಲಿ ಇದು ಹೈಯೆಸ್ಟ್ ಮಾಡಲ್ಸು. ಸೊ ಇದು ಆನ್ ಬ್ರ್ಯಾಂಡಲ್ಲಿ ಸೊ ಲಿಟ್ರಲಿ ಒಂದು ಮೀಡಿಯಂ ಅಂದ್ರೆ ಇದಕ್ಕಿಂತ ಟಾಪ್ ಎಂಡ್ ಮಾಡಲ್ ಲೆಜೆಂಡ್ ಪ್ರೋ ಒಂದು ಪ್ರೊಜೆಕ್ಟರ್ ಇದೆ ಸೆಕೆಂಡ್. ಅದನ್ನ ಬಿಟ್ಟರೆ ನಿಮಗೆ ಈ ಒಂದು ಪ್ರೊಜೆಕ್ಟರ್ ತುಂಬಾನೇ ಸ್ಟ್ರಾಂಗೆಸ್ಟ್ ಅಂತ ಹೇಳ್ಬೋದು ಆನ್ ಪ್ರೊಜೆಕ್ಟರ್ ಅಲ್ಲಿ. ಬಟ್ ಈ ಗೇಟ್ ಬ್ರ್ಯಾಂಡ್ ಅಲ್ಲಿ ಇದು ತುಂಬಾನೇ ಹೈ ಕ್ವಾಲಿಟಿಯ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಬಟ್ ಎರಡನ್ನೂ ಕೂಡ ಕಂಪೇರ್ ಮಾಡಿದಾಗ Aun Q eleven Max one of the best projector ಅಂತ ಹೇಳ್ಬೋದು. ಇನ್ನು ಈ ಎರಡು ಪ್ರೊಜೆಕ್ಟರ್ನ ವಿಡಿಯೋ ಕ್ವಾಲಿಟಿ ಟೆಸ್ಟ್ ಮಾಡೋಕ್ಕೋಸ್ಕರ ನಾನು ಕಂಪ್ಲೀಟ್ಲಿ ಲೈಟ್ನ ಆನ್ ಕೂಡ ಮಾಡಿದ್ದೀನಿ. ಸೊ ಇವಾಗ ಗಮನಿಸ್ಬೋದು, ಕಂಪ್ಲೀಟ್ಲಿ ಲೈಟ್ ಇಲ್ಲಿ ಕಂಪ್ಲೀಟ್ಲಿ ಬೆಳಕಿರುವಂಥ ಒಂದು ಪ್ರದೇಶದಲ್ಲಿ ನಾನೀಗ ಈ ಎರಡು ಸ್ಕ್ರೀನ್ಗಳನ್ನು ಸ್ಕ್ರೀನ್ ಪ್ಲೇ ಕೂಡ ಮಾಡಿದ್ದೀನಿ. ಹಾಗೆ ನೀವು ಗಮನಿಸ್ಬೋದು ವಿಡಿಯೋ ಕ್ವಾಲಿಟಿನ ಯಾವುದು ತುಂಬಾನೇ ಸ್ಟ್ರಾಂಗ್ ಇದೆ ಅಂತ ನೀವೇ ಕೂಡ ಜಡ್ಜ್ ಮಾಡ್ಕೋಬೋದು. ಯಾಕಂದ್ರೆ ಕಂಪ್ಯಾರಿಸನ್ಗೋಸ್ಕರ ನಾನು ಎರಡನ್ನೂ ಕೂಡ ಒಟ್ಟಿಗೆ ಇಟ್ಬಿಟ್ಟು ಆನ್ ಕೂಡ ಮಾಡಿರುವಂಥದ್ದು. ಇನ್ನು ನೀವು ಗಮನಿಸ್ಬೋದು ಕ್ಯೂ ಲೆವೆನ್ ಮ್ಯಾಕ್ಸ್ನ ಝೂಮ್ ಮಾಡಿದ್ರೆ ಇಲ್ಲಿ ಗಮನಿಸ್ಬೋದು, ಕ್ಯೂ ಲೆವೆನ್ ಮ್ಯಾಕ್ಸ್ನ ಝೂಮ್ ಮಾಡಿದ್ರೆ ನಿಮ್ಗೆ ಈ ಥರ ಕಾಣಿಸುತ್ತೆ. ಅದೇ ಈ ಗೇಟ್ ಬ್ರ್ಯಾಂಡಿಂಗ್ ಅಲ್ಲಿ ಗಮನಿಸಿದ್ರೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇನ್ನು ಕಾಂಟ್ರಾಸ್ಟ್ ರೇಷಿಯೋಗೆ ಬಂದ್ರೆ ten thousand is to one contrast ratio ಎರಡರಲ್ಲೂ ಕೂಡ ಇದೆ. ಇನ್ನು ಬ್ರೈಟ್ನೆಸ್ನ ವಿಚಾರಕ್ಕೆ ಅಂತಂದ್ರೆ ಸೊ ಕ್ಯೂ ಲೆವೆನ್ ಮ್ಯಾಕ್ಸ್ ಅಲ್ಲಿ ತರ್ಟಿ ತೌಸಂಡ್ ಲೂಮಿನೆನ್ಸ್ ಇದ್ರೆ ಇದರಲ್ಲಿ ನಿಮಗೆ ಈ ಗೇಟ್ ಅಲ್ಲಿ ಫಿಫ್ಟೀನ್ ತೌಸಂಡ್ ಲೂಮಿನೆನ್ಸ್ ಇರುವಂತದ್ದು. ಇನ್ನು ಗಮನಿಸಬಹುದು ಕಲರ್ ಪ್ರೊಡಕ್ಷನ್ ವಿಚಾರಕ್ಕೆ ಬಂತಂದ್ರೆ ಈ ಗೇಟ್ ಮಾಡೆಲ್ಸ್ ಅಲ್ಲಿ sixteen point seven K colour production ಮಾಡಿದ್ರೆ ಕ್ಯೂ ಲೆವೆನ್ ಮ್ಯಾಕ್ಸ್ ಅನ್ನೋ ಒಂದು ಪ್ರೊಜೆಕ್ಟರ್ ಅಲ್ಲಿ one point five billion plus colour ನ ಪ್ರೊಡಕ್ಷನ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ಎಷ್ಟೊಂದು ಡಿಫ್ರೆನ್ಸ್ ಆಗಿದೆ ಕಲರ್ ವೈಸ್ ಅಲ್ಲಿ ನೀವು ಗಮನಿಸಿದ್ರೆ ಯಾವುದು ಬೆಸ್ಟ್ ಅಂತ ನೀವೇ ಇಲ್ಲಿ ಕೂಡ ಜಡ್ಜ್ ಕೂಡ ಮಾಡ್ಕೋಬಹುದು. ಕ್ವಾಲಿಟಿ ವಿಷಯಕ್ಕೆ ಬಂತಂದ್ರೆ ಇದರಲ್ಲಿ ನಿಮಗೆ ಕಲರ್ ಪ್ರೊಡಕ್ಷನ್ ತುಂಬಾನೇ ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಆಕ್ಚುಲಿ ಈ ಗೇಟ್ನ ಒಂದು ಇಮೇಜ್ ಕ್ವಾಲಿಟಿ ತಾವು ಗಮನಿಸಬಹುದು, ಹಾಗೆ ಕ್ಯೂ ಲೆವೆನ್ ಮ್ಯಾಕ್ಸ್ನ ಒಂದು ಇಮೇಜ್ ಕ್ವಾಲಿಟಿನೂ ಕೂಡ ಗಮನಿಸಬಹುದು. ಮೊದಲಿಗೆ ನಾನು ಈ ಒಂದು ಎರಡರಲ್ಲೂ ತೋರಿಸಿದಾಗ ನಿಮಗೆ ಅಷ್ಟೊಂದು ಗೊತ್ತಾಗಲ್ಲ, ಅದಕ್ಕೋಸ್ಕರ ನಾನು ಇವಾಗ ಈ ಗೇಟ್ ಮಾಡೆಲ್ಸ್ನ ಒಂದು ಝೂಮ್ ಕೂಡ ಮಾಡ್ತೀನಿ, ಒಂದು ಸ್ಕ್ರೀನ್ನ ಝೂಮ್ ಮಾಡ್ತೀನಿ ಈಗ ಯಾವ ಥರ ಬರುತ್ತೆ ಅಂತ. ಸೊ ಗಮನಿಸ್ಬೋದು, ಸೇಮ್ ಝೂಮ್ನ ನಾನು ಇಲ್ಲಿ ತಗೊಳ್ತೀನಿ. ಸೊ ಗಮನಿಸ್ಬೋದು ಯಾವ ಥರ ಒಂದು ಇಮೇಜ್ ಕ್ವಾಲಿಟಿ ಇದೆ, ಹಾಗೆ ಇದರಲ್ಲಿ ಯಾವ ಥರ ಇಮೇಜ್ ಕ್ವಾಲಿಟಿ ಇದೆ ಅಂತ ನೀವು ಇಲ್ಲಿ ಗಮನಿಸ್ಬೋದು. ಈ ಒಂದು ಪ್ರೊಜೆಕ್ಟಲ್ಲಿ ಯಾವುದು ತುಂಬಾನೇ ಬ್ರೈಟ್ನೆಸ್ ಇದೆ ಅಂತ ತಿಳ್ಕೊಂಬರೋಣ. ಮೊದಲಿಗೆ ನಾನೀಗ ಲೈಟ್ನ ಆಫ್ ಮಾಡ್ತೀನಿ. ಸೊ ಮೊದಲಿಗೆ ಕಲರ್ ಪ್ರೊಡಕ್ಷನ್ ವೈಸ್ ಆಗಿರಲಿ, ಶಾರ್ಪ್ನೆಸ್ ವೈಸ್ ಆಗಿರಲಿ, Q eleven Max one of the best project ಅಂತ ಗೊತ್ತಾಯಿತು. ಇವಾಗ ಯಾವುದು ತುಂಬಾನೇ ಬ್ರೈಟ್ನೆಸ್ ಇದೆ ಅನ್ನೋದಕ್ಕೋಸ್ಕರ ಆ್ಯಕ್ಚುಲಿ ನಮಗಿಲ್ಲಿ ಕಾಣಿಸುತ್ತೆ ಪ್ರಾಕ್ಟಿಕಲ್ ನೋಡಿದಾಗ, ಬಟ್ ವಿಡಿಯೋದಲ್ಲಿ ಆಸ್ ಯೂಸಲ್ ಸೇಮ್ ನಿಮಗೆ ವಿಡಿಯೋ ಕಾಣಿಸೋದ್ರಿಂದ ಅಷ್ಟು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಲೈಟ್ನ ಆನ್ ಮಾಡ್ತೀನಿ ಇವಾಗ. ಸೊ ಲೈಟ್ ಆನ್ ಮಾಡಿದ್ದೀನಿ. ಸೊ ಬಾಗಿಲು ಕೂಡ ಓಪನ್ ಮಾಡಿದ್ದೀನಿ ಕಂಪ್ಲೀಟ್ಲಿ. ಇವಾಗ ಒಂದು ಆ ಬೆಳಕಿರುವಂಥ ಪ್ರದೇಶದಲ್ಲಿ ನೀವು ಗಮನಿಸ್ಬೋದು ಯಾವುದು ತುಂಬಾನೇ ಕಲರ್ ಆಗಿರುವಂಥದ್ದು, ಬ್ರೈಟ್ನೆಸ್ ಆಗಿರುವಂಥದ್ದು, ಶಾರ್ಪ್ನೆಸ್ ಆಗಿರುವಂಥದ್ದು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಕೋಬಹುದು. ಮತ್ತು ಅಮೆಜಾನ್ನಲ್ಲಿ ನೀವು ಏನಾದರೂ ಒಂದು ಪ್ರಾಡಕ್ಟ್ನ ನೀವು ತೊಗೊಳ್ಬೇಕಾದ್ರೆ ಸ್ಪೆಸಿಫಿಕೇಶನ್ ವೈಸಲ್ಲಿ ಗಮನಿಸಿದ್ರೆ ತುಂಬಾನೇ ಓವರ್ ಆಗಿ ಕೊಡ್ತಾರೆ. ಅಂತಂದ್ರೆ ಈ ಪ್ರಾಜೆಕ್ಟ್ನ ವಿಷಯಕ್ಕೆ ಬಂತಂದ್ರೆ ಡಾಲ್ಬಿ ಆಡಿ ಆಗಿರುವಂಥದ್ದು, ಪಿ ಸಿ ಎಂ ಆಡಿ ಆಗಿರುವಂಥದ್ದು, ಎಚ್ ಡಿ ಆರ್ ಸಪೋರ್ಟ್ ಮಾಡುತ್ತೆ, ಎಚ್ ಎಲ್ ಜಿ ಸಪೋರ್ಟ್ ಮಾಡ್ತದೆ. ಸೊ ಸುಮಾರು ಆಪ್ಷನ್ ಸ್ಪೆಸಿಫಿಕೇಶನ್ ಅಲ್ಲಿ ಕೊಡ್ತಾರೆ. ಬಟ್ ಅದು ನಿಜವಾಗ್ಲೂ ಯಾವುದರಲ್ಲಿ ಸಪೋರ್ಟ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ನಾನು ಫೈರ್ ಸ್ಟಿಕ್ ಕೂಡ ತೊಗೊಂಡಿದ್ದೀನಿ. ಎರಡರಲ್ಲೂ ನಿಮಗೆ ಕನೆಕ್ಟ್ ಮಾಡಿ ಕೂಡ ತೋರಿಸ್ತೀನಿ. ಇದೆಲ್ಲ ಯಾವ್ಯಾವ್ದೆಲ್ಲ ಟ್ರೂ ಆಗಿ ಸಪೋರ್ಟ್ ಮಾಡುತ್ತೆ ಒಂದು ಆಪ್ಷನ್ಸ್ಗಳನ್ನ, ಯಾವುದು ನಿಜವಾಗ್ಲೂ ಆಪ್ಷನ್ಗಳನ್ನ ಯಾವುದು ಟ್ರೂ ಆಗಿ ಸಪೋರ್ಟ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಮೊದಲಿಗೆ ಈ ಗೇಟ್ ಅನ್ನೋ ಒಂದು ಪ್ರೊಜೆಕ್ಟರಲ್ಲಿ ನಾನು ಇದನ್ನ ಸೆಟ್ ಕೂಡ ಮಾಡ್ತೀನಿ ಈಗ.
ಸೊ ಗಮನಿಸ್ಬೋದು, ನಾನಿವಾಗ ಫೈರ್ ಸ್ಟಿಕ್ ಕೂಡ ಹಾಕ್ಕೊಂಡಿದ್ದೀನಿ. ಫೈರ್ ಸ್ಟಿಕ್ಕಲ್ಲಿ ನಿಮಗೆ ಈಗ ಸೆಟ್ಟಿಂಗ್ಸ್ಗೆ ಹೋಗ್ತೀನಿ. So display and sound settings. So display and sound ಸೆಟ್ಟಿಂಗ್ಸಲ್ಲಿ ಕೆಳಗಡೆ ಬಂದರೆ ಆಡಿಯೋ ಆ್ಯಂಡ್ ವಿಡಿಯೋ ಡಯಾಗ್ನಾಸ್ಟಿಕ್ ಅಂತ ಇದೆ. ಸೊ ಅದನ್ನು ನೀವು ಪ್ರೆಸ್ ಮಾಡಿದ್ರೆ ಈ ಒಂದು ಪ್ರೊಜೆಕ್ಟರ್ ಟ್ರೂ ಆಗಿ ಏನೇನೆಲ್ಲ ಸಪೋರ್ಟ್ ಮಾಡುತ್ತೆ ಅಂತ ನೀವು ಇಲ್ಲಿ ತಿಳ್ಕೊಳ್ಬೋದು. Dolby M T A support ಮಾಡಲ್ಲ, ಡಾಲ್ಬಿ ಅಟ್ಮೋಸ್ ಕೂಡ ಸಪೋರ್ಟ್ ಮಾಡಲ್ಲ, ಡಾಲ್ಬಿ ಡಿಜಿಟಲ್ ಪ್ಲಸ್ ಕೂಡ ಸಪೋರ್ಟ್ ಮಾಡಲ್ಲ, ಡಾಲ್ಬಿ ಡಿಜಿಟಲ್ ಕೂಡ ಸಪೋರ್ಟ್ ಮಾಡಲ್ಲ, P C M audio support ಕೂಡ ಮಾಡುತ್ತೆ. ಇನ್ನು ಮ್ಯಾಕ್ಸ್ ರೆಸೊಲ್ಯೂಷನ್ ಬಂದ್ಬಿಟ್ಟು one zero eight zero pixels, max refresh rate ಬಂದ್ಬಿಟ್ಟು ಸಿಕ್ಸ್ಟಿ ಹರ್ಟ್ಸು, ಹಾಗೆ ಎಚ್ ಡಿ ಆರ್ ಸಪೋರ್ಟ್ ಕೂಡ ಮಾಡಲ್ಲ, ಹಾಗೆ ಡಾಲ್ಬಿ ವಿಷನ್ ಕೂಡ ಸಪೋರ್ಟ್ ಮಾಡಲ್ಲ. ಆ್ಯಕ್ಚುಲಿ ಡಾಲ್ಬಿ ವಿಷನ್ನು ಈ ಒಂದು ಬೆಲೆಗೆ ಯಾವುದ್ರಲ್ಲೂ ಕೂಡ ಸಪೋರ್ಟ್ ಮಾಡಲ್ಲ. ಆ ಡಾಲ್ಬಿ ವಿಷನ್ ನೀವು ಸಪೋರ್ಟ್ ಮಾಡಬೇಕು ಅಂದರೆ ಆರು ಲಕ್ಷ ಏಳು ಲಕ್ಷ ಇರುವ ಇರುವಂಥ ಪ್ರಾಜೆಕ್ಟ್ನ ತೊಗೊಳ್ಬೇಕಾಗ್ತದೆ. ಸೊ ಗಮನಿಸ್ಬೋದು, ಇದು ಈ ಒಂದು ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು ಈ ಗೇಟ್ ಮಾಡಲ್ಸು. ನಾನೀಗ ಇದನ್ನು ಈ ಒಂದು ಫೈರ್ ಸ್ಟಿಕ್ನ ಸೊ ಕ್ಯೂ ಲೆವೆನ್ ಮ್ಯಾಕ್ಸ್ಗೆ ನಾನು ಟ್ರೈ ಮಾಡ್ತೀನಿ, ಅದರಲ್ಲಿ ಏನೇನೆಲ್ಲ ಸಪೋರ್ಟ್ ಮಾಡ್ತೀನಿ ಅಂತ ತಿಳ್ಕೊಂಬರೋಣ. ಅಲ್ಲಿ ಫೈರ್ ಸ್ಟಿಕ್ನ ಹಾಕ್ಕೊಂಡಿದ್ದೀನಿ. ಸೊ ಇದರಲ್ಲಿ ಸೆಟ್ಟಿಂಗ್ಸಲ್ಲಿ ಬಂದರೆ display and sound settings. So ಇದರಲ್ಲಿ ಆಡಿಯೋ ಆ್ಯಂಡ್ ವಿಡಿಯೋ ಡೈಗ್ನಾಸ್ಟಿಕ್ ಇದರಲ್ಲೂ ಕೂಡ ಹೋಗ್ತೀನಿ, ನೋಡ್ಬೋದು ನೀವು. ಸೊ ಅದರಲ್ಲೂ ಕೂಡ Dolby M T A support ಮಾಡ್ತಿರಲಿಲ್ಲ, ಡಾಲ್ಬಿ ಅಟ್ಮೋಸ್ ಕೂಡ ಅದರಲ್ಲೂ ಸಪೋರ್ಟ್ ಮಾಡಲ್ಲ, ಇದರಲ್ಲೂ ಕೂಡ ಸಪೋರ್ಟ್ ಮಾಡಲ್ಲ. ಸೊ ಇನ್ನು ಡಾಲ್ಬಿ ಡಿಜಿಟಲ್ ಪ್ಲಸ್ ಇದರಲ್ಲಿ ಸಪೋರ್ಟ್ ಮಾಡುತ್ತೆ, ಡಾಲ್ಬಿ ಡಿಜಿಟಲ್ ಕೂಡ ಸಪೋರ್ಟ್ ಮಾಡುತ್ತದೆ, ಹಾಗೆ ಪಿ ಸಿ ಎಂ ಆಡಿಯೋ ಕೂಡ ಸಪೋರ್ಟ್ ಮಾಡುತ್ತದೆ. ಇನ್ನು ಸ್ಪೆಸಿಫಿಕೇಶನ್ ವೈಸಲ್ಲಿ ಬಂದರೆ ಇದರಲ್ಲಿ ಮೂರು ಆಪ್ಷನ್ಗಳನ್ನ ಸಪೋರ್ಟ್ ಮಾಡ್ತಿದ್ರೆ ಅದರಲ್ಲಿ ಕೇವಲ ಒಂದು ಆಪ್ಷನ್ ಮಾತ್ರನೇ ಸಪೋರ್ಟ್ ಮಾಡುತ್ತೆ. ಇದರಲ್ಲೂ ಕೂಡ ಆಸ್ ಯೂಸಲ್ ಮ್ಯಾಕ್ಸ್ ರೆಸೊಲ್ಯೂಷನ್ ಬಂದ್ಬಿಟ್ಟು one zero eight zero pixels ಆದರೆ ಮ್ಯಾಕ್ಸ್ ರಿಫ್ರೆಶ್ ರೇಟ್ ಬಂದ್ಬಿಟ್ಟು ಸಿಕ್ಸ್ಟಿ ಹರ್ಟ್ಸ್ವರೆಗೂ ಕೂಡ ನಿಮಗೆ ಸಪೋರ್ಟ್ ಮಾಡುತ್ತೆ. ಇದರಲ್ಲೂ ಕೂಡ ಡಾಲ್ಬಿ ಎಚ್ ಡಿ ಆರ್ ಕೂಡ ಸಪೋರ್ಟ್ ಮಾಡಲ್ಲ, ಹಾಗೆ ಡಾಲ್ಬಿ ವಿಷನ್ ಕೂಡ ಸಪೋರ್ಟ್ ಮಾಡಲ್ಲ. ಬಟ್ ನೀವು ಫೈರ್ ಸ್ಟಿಕ್ನ ಎಕ್ಸ್ಟ್ರಾ ಏನಾದರೂ ಈ ಥರ ಪೇ ಮಾಡಿದಾಗ ಫೋರ್ ಕೆ ಕೂಡ ಆ್ಯಕ್ಚುಲಿ ಎರಡು ಪ್ರಾಜೆಕ್ಟ್ಗಳು ಸಪೋರ್ಟ್ ಮಾಡುತ್ತೆ, ಬಟ್ ಟ್ರೂ ಫೋರ್ ಕೆನ ಕೊಡಲ್ಲ, ಎರಡು ಪ್ರಾಜೆಕ್ಟ್ಗಳು ಟ್ರೂ ಫೋರ್ ಕೆ ಕೊಡಲ್ಲ. ಬಟ್ ಎಲ್ಲಾನು ಕೂಡ ಓವರ್ ಆಲ್ ಆಗಿ ಗಮನಿಸಿದಾಗ Q eleven Max one of the best projector ಅಂತ ಹೇಳ್ಬೋದು. ಅಂಡರ್ ಟ್ವೆಂಟಿ ಟೂ ತೌಸಂಡ್ ರುಪೀಸ್ಗೆ ನೀವೇನಾದ್ರು ಪರ್ಚೇಸ್ ಮಾಡೋಕ್ಕೆ ಹೋದರೆ ಈ ಒಂದು ಪ್ರಾಜೆಕ್ಟ್ನ ಬಿಟ್ಟರೆ ಬೇರೆ ಯಾವುದೇ ಪ್ರಾಜೆಕ್ಟರ್ನ ತಗೊಳ್ಬೇಡಿ ಅಂತ ಹೇಳ್ಬೋದು. ಅಷ್ಟೊಂದು ಸಖತ್ತಾಗಿರುವಂಥ ಒಂದು brightness, image quality, sharpness wise ಆಗಿರಲಿ, ಎವ್ರಿಥಿಂಗ್ ಸೂಪರ್ಬ್ ಆಗಿರುವಂಥ ಒಂದು ಕ್ವಾಲಿಟಿ ಅಂತ ಹೇಳ್ಬೋದು. ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನೀವೇನಾದರೂ ಬಂದು ಡೈರೆಕ್ಟಾಗಿ ಬಂದು ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲಾ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ Laksha Enterprises ಅನ್ನೋ ಒಂದು ಶಾಪ್ಗೆ ನೀವು ಡೈರೆಕ್ಟಾಗಿ ಭೇಟಿ ಕೊಡಬಹುದು. So all over Karnataka delivery facility ಇರುವುದರಿಂದ ನೀವು ಅಲ್ಲಿಂದಾನೇ ಕೊರಿಯರ್ ಮೂಲಕ ಕಳಿಸುವಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇರುವಂಥದ್ದು. ಹಾಗೆ ಇದೇ ಥರದ ಗ್ಯಾಜೆಟ್ಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.